ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಂಕರ್ ಸರ್ ಅವರು ಬನ್ನೆಟ್ಟಿ ಇವರನ್ನು ಸಹಿತ ಇವರನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಡಾಕ್ಟರ್ ಪ್ರಕಾಶ್ ಉಪ್ಪಿನ್ ಸರ್ ಅವರಿಗೂ ಸಹಿತ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಮಾಜಿ ಸೈನಿಕರಾಗಿರ್ತಕ್ಕಂಥ ಯಳಮೇಲಿ ಸರ್ ಅವರನ್ನು ಸಹಿತ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ವಿಜು ಪತ್ತಾರ್ ಅವರನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ A P M C ಯೋಗ ಗ್ರೂಪಿನ ಸರ್ವ ಸದಸ್ಯರಿಗೂ ಸಹಿತ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಅವರಿವರೆನ್ನದೇ ಎಲ್ಲರನ್ನೂ ಸಹಿತ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಧನ್ಯವಾದಗಳು. ಈ ಕಾರ್ಯಕ್ರಮವನ್ನ ಆಯುರ್ವೇದ ಶಾಸ್ತ್ರದ ಪಿತಾಮಹರಾಗಿರ್ತಕ್ಕಂಥ ಧನ್ವಂತರಿ ದೇವ ಹಾಗೂ ಯೋಗಶಾಸ್ತ್ರದ ಪಿತಾಮಹರಾಗಿರ್ತಕ್ಕಂಥ ಪತಂಜಲಿ ಮಹರ್ಷಿಯನ್ನ ನೆನೆಯುತ್ತಾ ಧನ್ವಂತರಿ ದೇವರ ಫೋಟೋ ಇಟ್ಟು ಪೂಜಾ ಶಾಸ್ತ್ರ ಮಾಡಿ ಪುಷ್ಪಾರ್ಚನೆ ಹಾಗೂ ಜ್ಯೋತಿ ಬೆಳಗಿಸಲು ಬರಲಿದ್ದಾರೆ ಬಿ ಎಸ್ ಮಠ್ ವಕೀಲರು ಹಾಗೂ ರುದ್ರಯ್ಯ ಸ್ವಾಮಿಗಳು ಹಾಗೂ ವಿಜು ಪತ್ತರವರಲ್ಲಿ ಹೃದಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಅವರು ದಯವಿಟ್ಟು ಈ ಪೂಜಾ ಶಾಸ್ತ್ರವನ್ನ ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ತ್ರಿಶೈಲ್ಗೌಡರು ಸಹಿತ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.
ಆಗ್ಲ ಇಲ್ಲ ನಿಮ್ದೇ
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಮಹೋದಯರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಪೂಜಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಬರ್ರಿ, ಎಲ್ಲರೂ ಬರ್ರಿ. ಬಂದರಿ. ಇಲ್ಲ ಬಂದು ಪುಷ್ಪಾರ್ಚನೆ ಮಾಡಾಕತ್ರಿ ಆಮ್ಯಾಗ. ಹಾ, ಒಬ್ಬೊಬ್ರು ಒಬ್ಬೊಬ್ರು ಬಂದು ಪುಷ್ಪಾರ್ಚನೆ ಮಾಡಾಕತ್ರಿ. ಹಾ
ಗುರುಗಳು ಚಸ್ಮಾ ನಿಮ್ದ ಏನು?
ಹೌದು, ನಂದೇ.
ಹಾಕೊಂಡೇ ಬಿಡ್ರಿ.
ಡಾಕ್ಟರ್ ಕರ್ಪುರ ಇದು ಒಂದ್ ಕೆಲಸ ಮಾಡ್ರಿ ರವಿ, ಇವ್ರೆಲ್ಲರ ಕೈಗ ಪುಷ್ಪ ಇದು ಕೊಟ್ಬಿಡು, ಅವ್ರವ್ರು ಬಂದು ಹಾಕಿ ಹೋಗ್ತಾರ ಆಮ್ಯಾಗ.
ಸ್ವಲ್ಪ
ಏ ಡಾಕ್ಟರ್ ಕಡ್ಡೆ ಬಿ
ಅದೇ ಎಲ್ಲ ಅದ್ರಾಗೆ ಅದಾವ. ನೀವು ಎದ್ರಾಗ
ಕಡ್ಡೆ ಬಂದು ಬಿಟ್ಟು ಬಂದಿದ್ದು, ಕಡ್ಡೆ ಬಂದು ಬಿಟ್ಟು ಬಂದಿದ್ದು.
ಮೇಣಬತ್ತಿ ಎಲ್ಲ ಅದಾವ. ತಂದಿನ್ರಿ ಎಲ್ಲ ಒಳಗೆ ಹಾಕಿ ಕಿರಾಣಿ ಅಂಗಡ್ಯಾಗ ಎಲ್ಲ ಹಾಕಿ ಮೇಣಬತ್ತಿ ಕಡ್ಡೆ ಎಲ್ಲ ಅದಾವ.
ಯಾವ ಇಲ್ಲ, ನಡೀತದೆ. ಇದು ಇದು ಹಾರ.
ಹರಿ ಓಂ ಮಹಾದೇವೋ ಸರ್ವದೇವೋಭ್ಯೋ ನಮೋ ಸರ್ವತೋ ವಿದೇವಮುಕ್ತಿಮಾಯಾರೋಗ್ಯ ಪ್ರಾಪ್ತಿ ಸಕಲಿಷ್ಟಾರ್ಥ ಸಿದ್ಧ್ಯರ್ಥಂ ಧನ್ವಂತರಿ ದೇವತ ಮಹಾದೇವತ ಸ್ವಾಮಿ ಮಹಾಪೂಜೆ ಮಹಾಭಿಷೇಕಂ ಶ್ಲೋಕಶತನಾಮ ಪೂಜೆಂ ಕರಿಷ್ಯಾಮಿ. ಜಯಮಂಗಲಂ ಜಯಾಜನಂ ಪಾರ್ವತೇಶ್ವರ ಮಹಾದೇವಂ.
ಸರ್ಪಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೆ. ಭಾವಾಪುರಿತನಿಗೆ ಭಾವಾಜ ವೈರಿಗೆ, ಭಾವಾಪುರಿತನಿಗೆ ಭಾವಾಜ ವೈರಿಗೆ, ಬಾಲ್ಯರೆಲ್ಲರೂ ಬೆಳಗಿರೆ ನೀರೆ. ಪಾರ್ವತಿ ರಮಣನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೆ.
ಗಾಳಿ
ಸರ್ಪಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೆ. ರಾಜ ರಾಜಾತ್ಮಗೆ ರಾಜಶೇಖರನಿಗೆ, ರಾಜಾತ್ಮಗೆ ರಾಜಶೇಖರನಿಗೆ, ರಾಜ ಜಗ ಬೆಳಗಿರೆ ನೀರೆ. ಪಾರ್ವತಿ ರಮಣನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೆ. ಸರ್ಪಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೆ. ದೇವಾ ದುರ್ಗೇಶಗೆ ದೇವಾ ಮಹೇಶಗೆ, ದೇವಾ ದುರ್ಗೇಶಗೆ ದೇವಾ ಮಹೇಶಗೆ, ದೇವ ದೇವಗ ಬೆಳಗಿರೆ ನೀರೆ. ಪಾರ್ವತಿ ರಮಣನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೆ. ಸರ್ಪಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೆ. ಓಂ ಗಜಾನನಂ ಭೂತಗಣಾಧಿಸೇವಿತಂ ಕಪಿಧ್ವಜಂ ಭೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಜ್ಞಾನ ಸದೃಶಂ ತತ್ವಮಸ್ಯಾದಿ ಲಕ್ಷಣಂ ಏಕಂ ನಿತ್ಯಂ ವಿಮಲೋಚನಂ ಸರ್ವದಿ ಸಾಕ್ಷೀಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರು ನಮಾಮಿ.
ಅಲ್ಲೇ ಹೋಗಿ ಹಾಕ್ರಿ ಹೊಸ ಹೂವು
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಇಲ್ಲಿ ಹೋಗ್ಬೇಡ್ರಿ.
ಗುರು ಸಾಂಬ ಜಯ ಜಯ ನಮಃ ಪಾರ್ವತೀಶ್ವರ ಶ್ರೀ ಧನ್ವಂತರಿ ಮಹಾರಾಜ್ ಕಿ ಜೈ.
ಧನ್ವಂತರಿ ಮಹಾರಾಜ್ ಕಿ ಜೈ.
ಅಲ್ಲಿದೆ ಹಾಕಿ ಸುಮ್ಮನೆ.
ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕೈ ತಕೋರಿ.
ಸರ ಅಲ್ಲಿದೆ ಕೈ ಮಾಡಿಬಿಡ್ರಿ. ಸರಿ.
ಎಲ್ಲ ಸದಸ್ಯರು ತಮ್ಮ ಆಸನದಲ್ಲಿ ಕುಳಿತುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ನಮ್ಮ ಯೋಗ ಗ್ರೂಪಿನ ಎಲ್ಲ ಸದಸ್ಯರು ತಮ್ಮ ಆಸನದಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮವನ್ನ ಸಸಿಗೆ ನೀರುಣಿಸುವ ಮುಖಾಂತರ ಹಸಿರೇ ಉಸಿರು ಎನ್ನುವ ಧ್ಯೇಯ ವಾಕ್ಯಗಳೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಚಾಲನೆ ನೀಡಿ ಉದ್ಘಾಟಿಸಲು ಶ್ರೀಯುತ ಬಿಜಿ ಪಾಟೀಲ್ ಪ್ರಾಚಾರ್ಯರು ಸಿಎಂಎಂ ಕಾಲೇಜ್ ಸಿಂದಗಿ ಹಾಗೂ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಗಣ್ಯ ವ್ಯಾಪಾರ ವ್ಯಾಪಾರಸ್ಥರು ಆದ ಶ್ರೀಯುತ ಮಲ್ಲು ಸರ್ ವಾರದ್ರವರು ಹಾಗೂ ವೇದಿಕೆ ಮೇಲಿರುವ ಎಲ್ಲ ಅತಿಥಿ ಮಹಾತ್ಯರಲ್ಲೂ ವಿನಮ್ ವಿನಮ್ರತೆಯಿಂದ ವಿನಂತಿಸಿಕೊಳ್ಳುತ್ತೇನೆ. ಹಸಿರೇ ಉಸಿರು ಎನ್ನುವಂತೆ ಸಸಿಗೆ ನೀರು ನೀರುಣಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇಲ್ಲ ಅದು ಅಭ್ಯಾಸ ಸರ್, ಇದು ಮ್ಯಾಗೆ ಮ್ಯಾಗೆ ಸ್ವಚ್ಛ ಆತ. ಇಲ್ಲ
ಹಾಗೂ ದೀಪ ಬೆಳಗಿಸುವುದರ ಮುಖಾಂತರ ಈ ಕಾರ್ಯಕ್ರಮವನ್ನ ಅಧ್ಯಕ್ಷರು ಉದ್ಘಾಟಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಮಲ್ಲು ಅಣ್ಣ ವಾರ ಗಣ್ಯ ವ್ಯಾಪಾರಸ್ಥರು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಇಲ್ಲ ರವಿ ತೊಂಬ ಕಡೆ.
ಕರ್ಪೂರ ಹಚ್ಚ, ಕರ್ಪೂರ ಹಚ್ಚ.
ಡೈರೆಕ್ಟ್
ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ, ಓಂ ಶಾಂತಿ ಶಾಂತಿ ಎನ್ನುವಂತೆ ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುತ್ತಾ ಅಜ್ಞಾನವನ್ನ ಸುಜ್ಞಾನದ ಬೆಳಕನ್ನ ನೀಡುವ ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಎಲ್ಲಾ ಮಹೋದಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಒಂದು ನಮ್ಮ ಕರೆಗೆ ಒಗೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿ ಮಹೋದಯರನ್ನ ಗೌರವಪೂರ್ವಕವಾಗಿ ಶಾಲು ಹೊದಿಸಿ ಸನ್ಮಾನ ಹಾಗೂ ಮಾಲಾರ್ಪಣೆಯನ್ನ ಮಾಡಲಾಗ್ತಾ ಇದ್ದು, ಮೊದಲನೇದಾಗಿ ಶ್ರೀಯುತ Shri P G Patil sir ಪ್ರಾಚಾರ್ಯರು C M M college Sindagi ಇವರಿಗೆ ನಮ್ಮ A P M C ಯೋಗ ಗ್ರೂಪಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಶ್ರೀಶೈಲ್ ಗೌಡರು ಬಿರಾದಾರ್ ಮಾಗಣಗೇರಿ ಇವರು ಬಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ ಎ ಪಿ ಎಂ ಸಿ ಗ್ರೂಪಿನ ಅಧ್ಯಕ್ಷರು, ಬಿಜೆಪಿಯ ಯುವ ಧುರೀಣರು, ಸಾಮಾಜಿಕ ಕಳಕಳಿಯ ನಾಯಕರು, ವಿದ್ಯಾರ್ಥಿಗಳ ಪಾಲಿನ ಭಾವಿ ಜೀವನದ ಆಶಾಕಿರಣ, ಬಡವರ ಬಂಧು ಎಂದೇ ಖ್ಯಾತರಾದ ಎಲ್ಲಾ ಕಾರ್ಯಕ್ರಮಕ್ಕೆ ಒಂದು ಸಹೃದಯದಿಂದ ಬಂದು ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಶ್ರೀಯುತ ಶ್ರೀಶೈಲ್ ಗೌಡರು ಬಿರಾದಾರರವರು ನಮ್ಮ ಬಿಜಿ ಪಾಟೀಲ್ ಸರ್ ಪ್ರಾಚಾರ್ಯರಿಗೆ ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಅವರಲ್ಲಿ ಹೃದಯ ತುಂಬಿ ಕೇಳಿಕೊಳ್ಳುತ್ತೇನೆ. ಶ್ರೀಶೈಲ್ ಗೌಡರು ಬಿರಾದಾರ್ ಮಾಗಣಗೇರಿ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇನ್ನ ಮತ್ತೋರ್ವ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ಯೋಗ ಗುರುಗಳಾದ ಹಾಗೂ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಎಲ್ಲರನ್ನ ನಗಿಸುತ್ತಾ ಎಲ್ಲರೂ ತಮ್ಮ ಸಂಬಂಧಿಗಳಂತೆ ಐವತ್ತು ವರ್ಷವಾದರೂ ಸಹಿತ ತಮ್ಮ ಇಪ್ಪತ್ತರ ಯುವಕರಂತೆ ನಮ್ಮೆಲ್ಲರಿಗೂ ಯೋಗ ಕಲಿಸುತ್ತಿರುವ ಶ್ರೀಯುತ ಡಾಕ್ಟರ್ ಚಿದಾನಂದ ಅರಳಗುಂಡಗಿ ಸರ್ ಅವರಿಗೆ ಸನ್ಮಾನಿಸಲು ಬರಲಿದ್ದಾರೆ ಶ್ರೀಯುತ ಅಣ್ಣಾರಾಯ್ ಜಂಬಗಿ ಅಣ್ಣಾರವರು. ಜಂಬಗಿ ಅಣ್ಣನವರು ಡಾಕ್ಟರ್ ಚಿದಾನಂದ ಅರಳಗುಂಡಗಿ ಅವರಿಗೆ ಒಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸದಾ ಹಸನ್ಮುಖಿಯಾಗಿ ನಮ್ಮೆಲ್ಲರ ಜೊತೆ ಒಡಗೂಡಿ ಎಲ್ಲರಿಗೂ ಏನಪ್ಪಾ ಅಂತಂದ್ರೆ ಒಂದು ಯೋಗವನ್ನ ಕಲಿಸ್ತಕ್ಕಂತ ಗುರುಗಳು ನಮ್ಮ ಡಾಕ್ಟರ್ ಚಿದಾನಂದ ಗುರುಗಳು ಅವರಿಗೂ ಸಹಿತ ಈ ಒಂದು ವೇದಿಕೆ ವತಿಯಿಂದ ಸನ್ಮಾನಿಸಲಾಗ್ತಾ ಇದೆ.
ಸುಮ್ ಹಾಕ್ಬಿಡ್ರಿ, ಡೈರೆಕ್ಟ್ ಹಂಗೆ ಹಾಕ್ಬಿಡ್ರಿ, ಪೂರ್ಣ ಹಾಕ್ಬಿಡ್ರಿ, ಪೂರ್ಣ ಹಾಕ್ಬಿಡ್ರಿ.
ಪೂರ ಪೂರ ಹಾಕ್ರಿ ಅಣ್ಣ, ಅಣ್ಣ ಪೂರ ಹಾಕ್ರಿ.
ಭಾಳ ಲೇಟ್ ಮಾಡ್ಬೇಡ್ರಿ, ಬಡಬಡ
ಧನ್ಯವಾದಗಳು ಶ್ರೀಯುತ ಅಣ್ಣಾರಾಯ್ ಜನ್ಗೆ ಅವರಿಗೆ. ಈ ಕಾರ್ಯಕ್ರಮದ ಅಧ್ಯಕ್ಷರು ಆದ ಗಣ್ಯ ವ್ಯಾಪಾರಸ್ಥರಾದ ಶ್ರೀಯುತ ಮಲ್ಲು ಸರ್ ವಾರದರವರಿಗೆ Shri Shantu Biradar K B Jai sir ಅವರು ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇಲ್ಲ
ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಮಲ್ಲು ಸರ್ ವಾರದರವರಿಗೆ ಶಾಂತು ಬಿರಾದರ್ ಅವರಿಂದ ಮಾಲಾರ್ಪಣೆ ಹಾಗೂ ಶಾಲು ಹೊದಿಸಿ ಸನ್ಮಾನ. ಶಾಂತು ಬಿರಾದರ್ ಅವರಿಗೆ ಧನ್ಯವಾದಗಳು. ಖ್ಯಾತ ವಕೀಲರಾದ ಡಾಕ್ಟರ್ ಜಿ ಜಿ ಕಕ್ಕಳಮೇಲಿ ವಕೀಲರಿಗೆ ಶ್ರೀಯುತ ಶಿವಾನಂದ್ ಅರಳಗುಂಡಿಗೆ ಅವರು ಬಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ವಕೀಲರು ಆಗಿರ್ತಕ್ಕಂಥ ಡಿ ಜಿ ಕಕ್ಕಳಮೇಲಿ ಸರ್ ಅವರಿಗೆ ಶಿವಾನಂದ್ ಅರಳಗುಂಡಿಗೆ ಅವರು ಬಂದು ಮಾಲಾರ್ಪಣೆ ಮಾಡಿ ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅರಳಗುಂಡಿಗೆ ಸರ್ ಅವರಿಗೆ ಧನ್ಯವಾದಗಳು.
ಸರ್ ಫೋಟೋ ತಕೋರಿ ನೀವು. ಅಲ್ಲ, ಅದು ಲೈವ್ ಅದ. ನೀವು ನೀವು ಫೋಟೋ
ಸಿಂದಿಗೆಯ ಬಿಂದಿಗೆಯ ಸ್ಥಳದ ಗ್ರಾಮ ದೇವತೆಯಾದ ಶ್ರೀ ಚೌಡೇಶ್ವರಿ ತಾಯಿಯನ್ನ ಹೊತ್ತು ಸತತ ಇಪ್ಪತ್ತೈದು ವರ್ಷಗಳವರೆಗೆ ಭಕ್ತರ ಹರಕೆಯನ್ನ ಪೂರೈಸ್ತಾ ಭಕ್ತರನ್ನ ಉದ್ಧರಿಸ್ತಾ ಸಹಸ್ರಾರು ಭಕ್ತರ ಬಳಗವನ್ನು ಹೊಂದಿರತಕ್ಕಂತ ದಕ್ಷ ಅಧಿಕಾರಿಯಾದ ಮೃದು ಸ್ವಭಾವದವರಾದ ಶ್ರೀಯುತ ಸಂಗೇಶಣ್ಣ ಕುಂಬಾರ್ ನಿವೃತ್ತ ಕೆಬಿ ಅಧಿಕಾರಿ ಇವರನ್ನು ಸಹಿತ ಸನ್ಮಾನಿಸಲು ಬರಲಿದ್ದಾರೆ ನಮ್ಮ ಜೆ ದೇಸಾಯಿ ಸರ್ ಅವರು.
ಫೋಟೋ ತಗೋರಿ.
ಜೆ ದೇಸಾಯಿ ಸರ್ ಅವರು ಸಂಗೇಶಣ್ಣ ಕುಂಬಾರ್ ಅವರನ್ನ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅಲ್ಲ, ಆದ್ರೆ ಎಲ್ಲಿ
ಜೆ ದೇಸಾಯಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಏನ ಚಪ್ಪಲಿಗೆ ಹಾಕ್ರಿ, ಇದಕ್ಕೆ ಏನೂ ರೊಕ್ಕ ಇಲ್ಲ ಹೊಟ್ಟೆ.
ಶ್ರೀಯುತ ಶ್ರೀಯುತ ಸಿದ್ದಣ್ಣ ಪೂಜಾರಿ ರಾಜಕೀಯ ಧೋರಣರು ಇವರಿಗೂ ಸಹಿತ ಶ್ರೀಯುತ ಶ್ರೀಶೈಲ್ ಕುದುರುಗೊಂಡ ಶಿಕ್ಷಕರು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸದಾ ನಮ್ಮ ಯೋಗ ಗ್ರೂಪಿನಲ್ಲಿ ಆ ಮಾವ ಹಳೆ ಅಂತಕ್ಕಂತ ಒಂದು ಅವಿನಾಭಾವ ಸಂಬಂಧದೊಂದಿಗೆ ನಾವು ಮತ್ತ ಅವರ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸ್ಲಿಕ್ಕೆ ಹಳೆ ಮಾವನನ್ನ ಕೂಡಿಸಿ ಅವರಿಗೆ ಸನ್ಮಾನವನ್ನು ಕೊಟ್ಟಿರ್ತೀವಿ. ಸನ್ಮಾನ ಮಾಡಿರ್ತಕ್ಕಂಥ ಹಳೆಯಂದರಿಗೆ ತುಂಬು ಹೃದಯದ ಧನ್ಯವಾದಗಳು.
ಅದೇ ರೀತಿಯಾಗಿ ಖ್ಯಾತ ದಂತ ವೈದ್ಯರಾದ ಡಾಕ್ಟರ್ ಪ್ರಕಾಶ್ ಉಪ್ಪಿನ್ ಸರ್ ಅವರಿಗೆ ಶಿವಪುತ್ರಣ್ಣ ಮಲ್ಲೇದ್ರವರಿಂದ ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಖ್ಯಾತ ವೈದ್ಯರಾದ ಡಾಕ್ಟರ್ ಪ್ರಕಾಶ್ ಉಪ್ಪಿನ್ ಸರ್ ಅವರಿಗೆ ಶಿವಪುತ್ರ ಮಲ್ಲೇದವರಿಂದ ಶಾಲು ಹೊದಿಸಿ ಸನ್ಮಾನ. ಧನ್ಯವಾದಗಳು ಶಿವಪುತ್ರಣ್ಣನವರಿಗೆ. ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಶ್ರೀಯುತ ಶಂಕರಗೌಡ ಬನ್ನೇಟಿ ಆಗ್ರೋ ವ್ಯಾಪಾರಸ್ಥರು ಸಿಂದಗಿ ಇವರಿಗೆ ಶ್ರೀ ಭೋಜಪ್ಪಣ್ಣ ಸಂಗಮ್ ಅವರವರು ಬಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಭೋಜಪ್ಪಣ್ಣ ಸಂಗಮ್ರವರು ಶ್ರೀಯುತ ಶಂಕರಗೌಡ ಬನ್ನೇಟಿ ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು ಭೋಜಪ್ಪಣ್ಣನವರಿಗೆ. ಮಾಜಿ ಸೈನಿಕರು ದೇಶ ಸೇವೆಯೇ ಈಶ ಸೇವೆ ಎಂದು ಹಗರಿರುಳು ಮಳಿ ಚಳಿ ಎನ್ನದೆ ತಮ್ಮ ಕುಟುಂಬವನ್ನ ತೊರೆದು ತಮ್ಮ ಸರ್ವಸ್ವವನ್ನ ತ್ಯಾಗ ಮಾಡಿ ಭೂಮಾತೆಯ ರಕ್ಷಣೆ ಮಾಡಿ ವಯೋ ನಿವೃತ್ತಿ ಹೊಂದಿರತಕ್ಕಂತ ಶ್ರೀಯುತ ಎಸ್ ಎಂ ಎಳಮೇಲಿ ಸರ್ ಅವರಿಗೆ ಶ್ರೀಯುತ ಭೀಮಾಶಂಕರ್ ಬಡಗೇರವರು ಬಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಲೋಣಿ ಸರ್ ಅವರು ಬಂದು ಮಾಲಾರ್ಪಣೆ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀಯುತ ವಾಯಂ ಎಳಮೇಲಿ ಸರ್ ಅವರಿಗೆ ಶ್ರೀಯುತ ಲೋಣಿ ಸರ್ ಅವರು ಬಂದು ಮಾಲಾರ್ಪಣೆ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು ಲೋಣಿ ಸರ್ಗೆ. ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ವಿಜು ಪತ್ತಾರ್ ಅವರಿಗೆ ನಮ್ಮ ಶ್ರೀ ಬಸವರಾಜ್ ಕಲಬುರ್ಗಿ ಅವರು ಬಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶಾಲು ಹೊದಿಸಿ ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲಾ ಅತಿಥಿ ಮಹೋದಯರಿಗೂ ಹಾಗೂ ಎಲ್ಲ ನಮ್ಮ ಗ್ರೂಪಿನ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನ ಹೇಳಲು ಶ್ರೀಶೈಲ್ ಗೌಡ್ರು ಬಿರಾದಾರ್ ಮಾಗಣಗೆರೆಯವರನ್ನ ಈ ವೇದಿಕೆಗೆ ಎಪಿಎಂಸಿ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಶೈಲ್ ಗೌಡ್ರು ಬಿರಾದಾರ್ ಮಾಗಣಗೆರೆ ಇವರನ್ನ ತುಂಬು ಹೃದಯದ ಸ್ವಾಗತದೊಂದಿಗೆ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ನುಡಿಬೇಕು ಅಂತ ತಿಳ್ಕೊಂಡವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಈ ಜಗತ್ತಿನ ಸೃಷ್ಟಿಕರ್ತ, ನಮ್ಮೆಲ್ಲರ ತಂದೆ ಪರಮಾತ್ಮನನ್ನ ಸ್ಮರಿಸಿಕೊಂಡು
ಸಂತೂರ್ಗ ಇದಾರೆ ಕೂಡ ನೀವು ಜರ ಸಂತೂರ್ ಕೂಡ ತೋರಿ.
ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನದ ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿರುವಂತ ಹಿರಿಯರು, ಮನಗೂಳಿ ಕಾಲೇಜಿನ ಪ್ರಾಚಾರ್ಯರಾದಂತ ಬಿ ಜಿ ಪಾಟೀಲ್ ಗುರುಗಳಿಗೆ ನಮಸ್ಕರಿಸುತ್ತಾ, ದಿನನಿತ್ಯ ಯೋಗವನ್ನ ವೈದ್ಯರಾದಂತ ಡಾಕ್ಟರ್ ಯೋಗ ಗುರು ಚಿದಾನಂದ ಅಳಗುಂಡಿಗಿ ಅವರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ವೇದಿಕೆ ಮೇಲಿರುವ ಅಧ್ಯಕ್ಷರ ಆದಿಯಾಗಿ ಎಲ್ಲ ಸರ್ವ ಸದಸ್ಯರಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರುವಂತಹ ಸಹ ಸದಸ್ಯರು, ದಿನನಿತ್ಯ ಯೋಗ ಸ್ನೇಹಿತ ಬಳಗಕ್ಕೆ ವಂದನೆಗಳನ್ನು ತಿಳಿಸಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ದಿನನಿತ್ಯ ಯೋಗವನ್ನ ನೀಡಬೇಕು, ಎಲ್ಲರ ಆರೋಗ್ಯವನ್ನ ವೃದ್ಧಿ ಮಾಡ್ಬೇಕಂತ ಹೇಳಿ ಈ ಯೋಗವನ್ನ ದಿನನಿತ್ಯ ಯೋಗವನ್ನಾಗಿ ಮಾಡಿರುವ ಎಲ್ಲ ಸದಸ್ಯರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸಿ, ಅಂತಾರಾಷ್ಟ್ರೀಯ ಹನ್ನೊಂದನೇ ಯೋಗ ದಿನವನ್ನ ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಸುಮಾರು ನೂರ ಎಪ್ಪತ್ತೇಳು ದೇಶಗಳ ಅಧಿಮೋ ಅನುಮೋದನೆಯೊಂದಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಪ್ರಾರಂಭ ಮಾಡಿ ಸನಾತನ ಈ ಧರ್ಮದಿಂದ ಬಂದಿರುವಂತ ಯೋಗ ಋಷಿಮುನಿಗಳು ಐದು ಸಾವಿರ ವರ್ಷಗಳಿಗಿಂತ ಪೂರ್ವದಲ್ಲಿ ಈ ಯೋಗವನ್ನ ಉಳಿಸ್ಕೊಂಡು ಬಂದಿರುವಂತ ಯೋಗ ಋಷಿಗಳನ್ನ ಇಲ್ಲಿ ಸ್ಮರಿಸಿಕೊಂಡು ಈ ಯೋಗವನ್ನ ಇಡೀ ವಿಶ್ವಕ್ಕೆ ವಿಶ್ವಕ್ಕೆ ಯೋಗವನ್ನ ತಿಳಿಸಿಕೊಟ್ಟಿರುವಂತ ಸನಾತನ ಧರ್ಮ. ಇಡೀ ವಿಶ್ವದಲ್ಲಿ ಇರುವಂತದ್ದು ಒಂದೇ ಧರ್ಮ, ಅದು ಸನಾತನ ಧರ್ಮ. ಆ ನಂತರ ಬಂದಿರುವಂತ ಪಂಥಗಳಿವು ಈಗ ಧರ್ಮ ಆಗಿಬಿಟ್ಟವು. ಇವು ಎಲ್ಲ ಸನಾತನ ಧರ್ಮದಿಂದ ಬಂದಿರುವಂತ ಯೋಗ ಋಷಿ ಮುನಿಗಳು ಕೊಟ್ಟಿರುವಂತ ಈ ಜ್ಞಾನವನ್ನ, ಈ ಯೋಗದ ಜ್ಞಾನವನ್ನ ಇಡೀ ವಿಶ್ವಕ್ಕೆ ಆರೋಗ್ಯವನ್ನ ಕರುಣಿಸಲು ನಮ್ಮ ನೆಚ್ಚಿನ ಪ್ರಧಾನಿಗಳು, ವಿಶ್ವ ನಾಯಕರಾದಂತ ನರೇಂದ್ರ ಮೋದಿ ಅವರಿಗೆ ಈ ವೇದಿಕೆ ಮುಖಾಂತರ ಇಡೀ ರಾಷ್ಟ್ರದ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಮ್ಮಲ್ಲಿ ಈ ಕಟ್ಟಿ ಮೇಲೆ ನಾವು ಯೋಗವನ್ನ ಚಾಲು ಮಾಡಿದ್ದು ಮೊದಲನೇದಾಗಿ ನೆನ್ಸ್ಕೊಳ್ಳೇಬೇಕು ವಿಜು ಪತ್ತಾರನವರು. ಯಾಕಂದ್ರೆ ಮೂಲ ಈ ಕಟ್ಟಿ ಪ್ರಾರಂಭ ಆಗಿದ್ದು ಒಬ್ಬ ಸದಸ್ಯನಿಂದ, ಅದು ವಿಜು ಪತ್ತಾರವರು. ನಾವು ಏನದ ಇಲ್ಲೇ ಯೋಗ ವಾಕಿಂಗ್ ಅಷ್ಟೇ ಮಾಡ್ತಿದ್ದೆವು, ಆ ನಂತರ ಮನೆಯಲ್ಲಿ ಯೋಗ ಮಾಡ್ತಿದ್ದೆವು. ತದನಂತರ ಅವರು ನನ್ನನ್ನ ಕರೆದು, ಬರ್ರಿ ಗೌಡ್ರ, ನಾ ಒಬ್ಬನೇ ಆಗಿನಿ, ನೀವು ಬರ್ರಿ ಮಾಡಮ್ಮ ಅಂತ ಹೇಳಿ ಕರೆದ್ರು. ಅಂದಿನಿಂದ ಮುಂದೆ ಒಂದು ನಾಲ್ಕೈದು ಜನ ಆದೆವು. ತದನಂತರ ನಾವು ಇನ್ನೊಬ್ಬರನ್ನ ನೆನೆಸ್ಲೇಬೇಕು, ಗುರುಪ್ರಸಾದ್ ಕಾಮತ್ ಅವ್ರನ್ನ. ಅವರು ನಮ್ಮ ಜೊತೆಗೂಡಿ ಅವರು ಥೋಡೆ ದಿನ ಮುಂದುವರೆಸಿದ್ರು. ತದನಂತರ ಈ ಒಂದು ಐದು ವರ್ಷಗಳ ಹಿಂದೆ ವಿಜು ಪತ್ತಾರ್ ಅವರು ಖ್ಯಾತ ವೈದ್ಯರಾದಂತ ಡಾಕ್ಟರ್ ಚಿದಾನಂದ ಗುರುಗಳನ್ನ ನಮಗೆ ಪರಿಚಯಿಸಿದ್ರು. ಅವರು ಯೋಗ ಎಲ್ಲಿತ್ತಂದ್ರ ಅವ್ರದ್ದು ದವಾಖಾನೆ ನಡೀತಿತ್ತು. ದವಾಖಾನೆ ನಡೆಯೋದನ್ನ ಹೊರಗೆ ತಂದವರು ವಿಜು ಪತ್ತಾರ್ ಅವರು. ಒಬ್ಬ ಒಳ್ಳೆ ಯೋಗ ಪಟುನನ್ನ ನಮಗೆ ಪರಿಚಯ ಮಾಡಿ ಅತ್ಯಂತ ವಿನಯದಿಂದ ಮತ್ತು ಅಟ್ಟೆ ಗರ್ಜನೆಯಿಂದ ನಮ್ಮನ್ನೆಲ್ಲ ದಂಡಿಸಿ ಯೋಗ ಧ್ಯಾನ ಪ್ರಾಣಾಯಾಮದ ಅತ್ಯ ನಿರಂತರ ದಿನನಿತ್ಯ ಒಂದು ತಾಸುಗಳವರೆಗೆ ಇಲ್ಲಿ ನಮ್ಮ ಟೀಮ್ ಬಹಳ ಅದ್ಭುತವಾದಂತ ಟೀಮ್. ಯೋಗ ಗ್ರೂಪ್ ಏನದಲ್ಲ, ಬಹಳ ಅದ್ಭುತವಾದಂಥದ್ದು. ಇಲ್ಲಿ ವೈದ್ಯರು, ಗಣ್ಯ ವ್ಯಾಪಾರಸ್ಥರು, ನೌಕರಸ್ಥರು, ವಕೀಲರು, ರಾಜಕೀಯ ಮುಖಂಡರು, ಎಲ್ಲರೂ ಯುವಕರು, ಈ ಎಲ್ಲರ ಒಂದು ತಂಡ ಇರುವಂತದ್ದು ನಮ್ಮದು ಯೋಗ ಗ್ರೂಪ್. ಅದನ್ನ ಮೊದಲು ಒಂದು ಯೋಗ ಗ್ರೂಪ್ ಮಾಡಿದ್ರು ನಮ್ಮ ಶಿವ ವಾರದವರು, ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಅವರು ನಮ್ಗ ಬಹಳ ಸಹಾಯ ಸಹಕಾರ ಮಾಡಿ ಈಗೇನದ ಮುಂದ ಮತ್ತೊಬ್ಬರಿಗೆ ಕಲಿಸ್ಲಿಕ್ಕೆ ಆ ಕಡೆ ವಿದ್ಯಾನಗರಕ್ಕೆ ಹೋಗ್ಯಾರ, ಧ್ಯಾನವನ್ನು ಕೊಡ್ಲಕ್ಕೆ. ಬಹಳ ಹಾಸ್ಯ ಭರಿತ ಮತ್ತು ದಿನನಿತ್ಯ ಯೋಗದಲ್ಲಿ ಏನ್ ಬೇಕು ಅವರು ಧ್ಯಾನವನ್ನು ಕೊಡುತ್ತೆ. ಧ್ಯಾನದೊಂದಿಗೆ ಯೋಗದ ಭಂಗಿಗಳನ್ನ ದಿನನಿತ್ಯ ಹೊಟ್ಟೆ ಯಾರನ್ನ ತಪ್ಪಿಸಲಾರ ಅವ್ರನ್ನ ಕರೆಸಿ ಯೋಗ ಧ್ಯಾನವನ್ನು ಕೊಡ್ತಿರುವಂತ ಡಾಕ್ಟರ್ ಚಿದಾನಂದ ಅಲ್ಗುಂಡಿ ಅವರಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ನಮಸ್ಕಾರಗಳನ್ನು ತಿಳಿಸಿ, ಈ ವೇದಿಕೆ ಮೇಲಿರುವ ಎಲ್ಲರಲ್ಲಿ ಮತ್ತೊಮ್ಮೆ ವಂದಿಸಿ ನನ್ನ ಪ್ರಾಸ್ತಾವಿಕ ನುಡಿಗೆ ಹಾ ನುಡಿಗೆ ಬಿಡುತ್ತೇನೆ. ಈಗ ಮುಂದಿನ ಕಾರ್ಯಕ್ರಮ.
ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥ ಯೋಗವನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಯುತ ನರೇಂದ್ರ ಮೋದಿಜಿ ಅವರನ್ನ ಸ್ಮರಿಸುತ್ತಾ ಹಾಗೂ ನಮ್ಮ ಯೋಗ ಗುರುಗಳನ್ನು ಸಹಿತ ಸ್ಮರಿಸುತ್ತಾ ಎಲ್ಲ ಒಂದು ಪ್ರಾಸ್ತಾವಿಕವಾಗಿ ಒಂದು ಹಿಂದಿನ ಎಲ್ಲ ಸಂಕಲ್ಪಗಳನ್ನ ಸ್ಮರಿಸುತ್ತಾ ಒಂದು ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿರ್ತಕ್ಕಂಥ ಶ್ರೀಯುತ ಶ್ರೀಶೈಲ್ ಗೌಡರು ಬಿರಾದಾರ ಮಾಗಣಗೇರಿ ಇವರಿಗೆ ತುಂಬ ಹೃದಯದ ಧನ್ಯವಾದ.